ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ ನಮ್ಮ ಅಕ್ಕನ ಮದುವೆಗೆ ಗುಳದ ಗುಡ್ಡಕ್ಕೆ. ಸೊ ನಮ್ಮ ಮಹಾರಾಜರು ಸ್ವಲ್ಪ ಆಟ ಮಾಡ್ತಾಯಿದ್ರು, ಅದಕ್ಕೆ ಅವರು ತೊಗೊಂಡು ಸ್ವಲ್ಪ ಆಟ ಆಡಿಸ್ತಾ ಇದ್ದರು. ಹಾಗೆ ಸ್ವಲ್ಪ ಬರೀ ನಿಂತ್ಕೋತಾನೆ ಅಂತಾನೆ ಅವ್ನು ಕೂತ್ಕೊಳ್ಳೋಕ್ಕೆ ಬೇಡ ಅನಿಸುತ್ತೆ ಅವನಿಗೆ. ಸೊ ನಮ್ಮ ಕಡೆಯಿಂದ ಮೂರು ಬಸ್ಗಳು ಹೋಗ್ತಾಯಿದ್ವು ಬೆಂಗಳೂರು ಟು ಗುಳೇದ ಗುಡ್ಡ. ಸೊ ಇದು ವೆಹಿಕಲ್ ಗುಳೇದ ಗುಡ್ಡದಿಂದಾನೇ ಬಂದಿರೋದು. ಹೋಗ್ತಾ ಇದ್ವಿ. ಹಾಗೆ ಹೋದ ನಂತರ ಫಸ್ಟು ಬಳೆ ಶಾಸ್ತ್ರ ಇರ್ತೀವಲ್ಲ, ಅದಕ್ಕೆ ಜಾಯಿನ್ ಆಗ್ತಾ ಇದ್ದೀವಿ ನಾವು. ಹೋಗ್ತಾ ಇರುವಾಗ ಊರು ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನನ್ನ ಮಗ ಸ್ವಲ್ಪ ಆಟ ಮಾಡ್ತಾಯಿದ್ದ, ಹೀಗಾಗಿ ನಮ್ಮ ಅಕ್ಕ ಸ್ವಲ್ಪ ವಾಕ್ ತೊಗೊಂಡು ಮಾಡ್ತಾಯಿದ್ರು. ಇದು ಮೇಲಿಂದ ಯಾರು ವಿಡಿಯೋ ಶೂಟ್ ಮಾಡಿದಾರಂತ ಗೊತ್ತಿಲ್ಲ. ಸೊ ಅದು ನಂತರ ಫಸ್ಟ್ ನಮ್ಮ ಅಕ್ಕ ಬಳೆ ತೋರಿಸ್ಕೊಂಡ್ರು, ಅದು ನಂತರ ನಮ್ಮ ಎರಡನೇ ಅಕ್ಕ, ಆಮೇಲೆ ನಾನು. ನೋಡಿ ಇವ್ರದ್ದೆಲ್ಲ ಬೇಗ ಬೇಗ ಬಳೆ ಮುಗೀತು, ಯಾಕೆಂದರೆ ವಿಡಿಯೋ ಶಾರ್ಟ್ ಆಯಿತು. ಸೊ ಅದು ನಂತರ ನಮ್ಮ ನಮ್ಮ ಅಕ್ಕ ಕೂಡ ಬಳೆ ಹಾಕ್ಕೊಂಡಿದ್ರು. ಸೊ ನನ್ನ ಪಾಪುಗೆ ಬರೀ ಆಟ ಆಡಿಸ್ ಆಡಿಸ್ಬೇಕು, ಯಾಕೆಂದರೆ ಅವನು ಕೆಳಗಡೆ ಆಡಬೇಕು. ಸೊ ತುಂಬ ಜನ ನಡೀತಾರೆ, ಅವ್ರ ಕಾಲು ಧೂಳು ಹತ್ತಿರುತ್ತೆ ಅಂತ ನಾನು ಕೆಳಗಡೆ ಹಾಕಲ್ಲ. ಎಲ್ಲಿ ಹೋದರೂ ಕೂಡ ನಾನು ಹಾಕೋದಿಲ್ಲ. ಫಸ್ಟ್ ನನ್ನ ಮನೆ ಕ್ಲೀನ್ ಮಾಡಿಬಿಟ್ಟು ನಾನು ಕೆಳಗಡೆ ನನ್ನ ಮಗುಗೆ ಹಾಕೋದು. ಇಲ್ಲಾಂದರೆ ಯಾವುದಾದ್ರೂ ಬೆಡ್ಶೀಟ್ ಅದು ಹಾಕಿ ನನ್ನ ಮಗುಗೆ ಆರಾಮಾಗಿ ಹಾಕ್ತೀನಿ. ನನಗನ್ಸುತ್ತೆ ಬೇರೆಯವ್ರ ಕಾಲು ಧೂಳು ನನ್ನ ಮಗುಗೆ ಹತ್ತಬಾರ್ದು ಅಂತ ನಾನು ಅನ್ಕೋತೀನಿ. ಸೊ ಇವಾಗ ಬಳೆ ಹಾಕ್ತಾಯಿದ್ರು. ಇವರು ಎಷ್ಟು ನಿಧಾನವಾಗಿ ಬಳೆ ಹಾಕ್ತಾಯಿದ್ರು ಅಂದರೆ ನಿಜವಾಗ್ಲೂ ನನಗೆ ನಿದ್ದೆ ಬರೋಕ್ಕೆ ಶುರುವಾಗಿತ್ತು. ನನಗೆ ಕೊಟ್ಟರೆ ನಾನೇ ಆರಾಮಾಗಿ ಬೇಗ ಬಳೆ ಹಾಕ್ಕೊಂಡು ಬಿಡ್ತಾಯಿದ್ದೆ. ಸೊ ನಾನು ತುಂಬ ಕಡಿಮೆ ಬಳೆ ಹಾಕ್ಕೋಬೇಕಂತ ಮಾಡಿದ್ದೆ. ಈ ಕಡೆ ಆರು ಆ ಕಡೆ ಆರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರ ಪಕ್ಕದವ್ರು ಹೇಳ್ತಾರೆ. ಎಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರೋದಲ್ಲ, ಜಾಸ್ತಿ ಹಾಕೋ, ಕೈ ತುಂಬ ಹಾಕೋ ಹಾಕೋ ಅಂತ. ನಮ್ಮ ದೊಡ್ಡಮ್ಮ, ಈ ಬೇಗ ಹಾಕೋ, ಇಷ್ಟೆಲ್ಲ ಮಾಡೋಕೆ ಹೋಗ್ಬಾರ್ದು, ಆಕೆ ಹಾಗೆ ಹೇಳ್ತಾ ಆಕಿನ ಮಾತು ಕೇಳಿ ಬಂದು ನೀವು ಹಾಕ್ರಿ ಹಾಕ್ರಿ ಅಂತ ಹೇಳಿದ್ರು ನಮ್ಮ ದೊಡ್ಡಮ್ಮ. ಅದಕ್ಕೆ ಆಯಿತು, ಇನ್ನು ದೊಡ್ಡವ್ರ ಮಾತಾಗೆಲ್ಲ ಏನಿಲ್ಲ ಅನ್ನೋಕ್ಕಾಗತ್ತಾ, ಸರಿ ಆಯ್ತು ನಮ್ಮ ದೊಡ್ಡಮ್ಮ ಹೆಂಗೆ ಹೇಳ್ತಾರೆ ಹಾಗೆ ಅಂತ ಅಂದ್ಕೊಂಡು ನಾನು ಬಳೆ ಹಾಕೋಕ್ಕೆ ಶುರು ಮಾಡಿದೆ. ಸೊ ಎರಡು ನಾ ಈ ಕಡೆ ಎರಡು ಡಜನ್ ಆ ಕಡೆ ಎರಡು ಡಜನ್ ಬೇಡ ಅಂತ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡೆ. ಆದರೆ ಈ ಕಡೆ ಒಂದೂವರೆ ಆ ಕಡೆ ಒಂದೂವರೆ ಹಾಕ್ಕೊಂಡೆ. ಸೊ ಹಾಕಿದ ನಂತರ ಬಳೆ ಕೈಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ಮದುವೆಗೆ ಅಂದರೆ ಜನ ತುಂಬ ಸೇರಿರ್ತಾರೆ. ಮದುವೆ ಮನೆಯವ್ರಿಗೆ ಗೊತ್ತಾಗುತ್ತೆ, ಜನ ತುಂಬ ಸೇರಿರ್ತಾರೆ. ಅವ್ರಿಗೆಲ್ಲ ಬಂದವ್ರಿಗೆ ಹೋದವ್ರಿಗೆಲ್ಲ ಕೆಲಸ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ, ಒಬ್ಬರೇ ಮಾಡೋದು ಅಂದರೆ ತುಂಬ ಕಷ್ಟ. ಸೊ ನಮ್ಮ ದೊಡ್ಡಮ್ಮ ಎಲ್ಲನೂ ಪಾಪ ಕೆಲಸ ಮಾಡ್ತಾಯಿದ್ರು. ನೋಡಿ ಇವಾಗ ಬಳೆ ಹಾಕೊಂಡ ನಂತರ ಕೈಗೆ ಒಂದು ಲಕ್ಷಣ ಬಂತು ಅಂತ ಎಲ್ಲರೂ ಹೇಳ್ತಾಯಿದ್ರು. ಹೌದು ಹೌದು ಅಂತ ಅಂದೆ.
ಸೊ ಬಳೆ ಹಾಕುವಾಗ ಹಸಿರು ಗಾಜಿನ ಬಳೆ ಹಾಡು ನೆನಪಾಗುತ್ತೆ, ಮತ್ತು ಮದುವೆದು ಎಲ್ಲ ನೆನಪಾಗತ್ತೆ. ಯಾವ ಸೀಸನ್ ಬರುತ್ತೆ ಆವಾಗ ಆ ಸಿ ಆ ಸಿಚುವೇಶನ್ ತಕ್ಕಂತೆ ಸಾಂಗ್ ಶುರು ಆಗಿಬಿಟ್ಟಿರುತ್ತೆ. ನೋಡಿದಿರಲ್ವ ನೀವು, ಯುಗಾದಿ ಹಬ್ಬ ಬಂದರೆ ಯುಗಾದಿ ಹಾಡು, ಸಂಕ್ರಾಂತಿ ಬಂದರೆ ಸಂಕ್ರಾಂತಿ ಹಾಡು, ಇವಾಗ ಮದುವೆ ಬಂದಿದ್ದೆ ಅದಕ್ಕೆ ಮದುವೆ ಈ ಬಂದ ಅಂತ ಸಾಂಗ್ ಶುರು ಆಗಿಬಿಟ್ಟಿತ್ತು ಮನಸ್ಸಲ್ಲಿ. ನಿಮ್ಮ ಕಡೆನೂ ಹಾಗೆ ಅಂತ ನಾನು ಅನ್ಕೋತೀನಿ. ಸೊ ನನಗೆ ಕಾಮಿಡಿ ಅದು ಸ್ವಲ್ಪ ಇಷ್ಟ. ನಾನು ಎಲ್ಲೋದ್ರೂ ತುಂಬ ನಗಿಸ್ತೀನಿ ನಾನು. ನನಗನ್ಸುತ್ತೆ ಅವ್ರ ಮುಖದಲ್ಲಿ ನಾವು ನಗು ತರಿಸ್ತೀವಿ ಅಂದರೆ ನಮ್ಮಲ್ಲಿ ಇದೊಂದು ರೀತಿ ಕಲೆ ಇದೆ ಅಂತ ನಾನು ಅನ್ಕೋತೀನಿ. ಬಟ್ ಕೆಲವೊಬ್ಬರು ಅದು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತಂದರೆ ನಾವು ದೂರ ಇರಬೇಕು. ಅದು ಒಂಥರ ಮೇಲೆ ಹೋಗಿಬಿಟ್ಟು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೋತಾ ಇದ್ವಿ. ಯಾಕೆ ಅಂದರೆ ವಧು ಕೈಗೆಲ್ಲ ಮೆಹಂದಿ ಹಾಕ್ಕೊಂಡಿದ್ರು. ಹಾಗೆ ಸ್ವಲ್ಪ ಸ್ವಲ್ಪ ಮೀಟಿಂಗ್ ಕೂಡ ನಡೀತಾ ಇತ್ತು, ಈ ರೀತಿ ಪೋಸ್ ಆ ರೀತಿ ಪೋಸ್ ಅಂತ ಆಗ್ತಾಯಿತ್ತು. ಅದು ಆದ ನಂತರ ಕೆಳಗಡೆ ಹೋಗಿ ಟೀ ಕಾಫಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಡ್ಬಿಟ್ಟು ಹಾಯ್ ಬಾಯ್ ಅಂತ ಎಲ್ಲರ ಮುಖ ಸುಸ್ತಾಗಿತ್ತು. ಯಾಕೆ ಫೋಟೋ ಶೂಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಮುಖ ಎಲ್ಲ ಸುಸ್ತಾಗಿಬಿಟ್ಟಿತ್ತು. ಅದು ಆದ ನಂತರ ಇವಾಗ ನಾವು ಹೋಗ್ತಾ ಇದ್ವಿ ರಿಸೆಪ್ಷನ್ಗೆ. ಸೊ ಅದ್ರ ತ್ರೀ ಡೇಸ್ ಆದ ನಂತರ ರಿಸೆಪ್ಷನ್ಗೆ ಹೋಗ್ ಸಾರಿ ವೆಡ್ಡಿಂಗ್ ಡೇಗೆ ಹೋಗ್ತಾಯಿದ್ವಿ. ಅಂದರೆ ನಾಳೆ ಮದುವೆ, ಇವತ್ತು ಎಂಗೇಜ್ಮೆಂಟು ಮತ್ತು ರಿಸೆಪ್ಷನು ಅಂತ ಅದಕ್ಕೆ ಹೋಗ್ತಾಯಿದ್ವಿ. ಹೋಗುವಾಗ ಮಳೆ ಮಳೆ ಹತ್ರ ನಮಗೆ ಬೀಳ್ತಾನೆ ಇಲ್ಲ. ಅದು ಆದ ನಂತರ ನೋಡಿ ಹೀಗೆ ಹೋಗುವಾಗ ಒಂದು ವಿಡಿಯೋ ಮಾಡ್ಕೊಂಡಿದ್ವಿ. ನನಗಂತರ ಸಾರಿ ಹಾಕೊಳಕ್ಕೆ ಬರಲ್ಲ, ಹೆಂಗೋ ಸಾರಿ ಹಾಕೊಂಡ್ಬಿಟ್ಟಿದ್ದೆ. ಅದರಲ್ಲಿ ತುಂಬ ದಪ್ಪ ಕಾಣಿಸ್ತಾ ಇದೆ. ಆ ಹಿಂದಿನ ಬ್ಯಾಕ್ಗ್ರೌಂಡ್ ಕಲರ್ ಹಾಗೆ ನನ್ನ ಸಾರಿ ಕಲರ್ ಸೇಮ್ ಅನ್ನಿಸ್ತಾ ಇತ್ತು. ಸೊ ನಮ್ಮ ಸಾತ್ವಿಕ್ ಸಕ್ಷಮಿಗೆ ನಿಂತುಕೊಂಡಿದ್ರು. ಒಳಗಡೆ ಹೋದ್ವಿ. ಹೋದ ನಂತರ ರಿಸೆಪ್ಷನ್ ಒಂದು ಫೋಟೋ ತಕ್ಕೊಂಡು ಆಯಿತು ಮುಗೀತು ಅಂತ ವಾಪಸ್ ಹೋದ್ವಿ. ಹೋಗಿ ರೂಮಲ್ಲಿ ಸ್ಟೇ ರೂಮಲ್ಲಿ ಹೋಗಿಬಿಟ್ಟು ರೆಸ್ಟ್ ಮಾಡಿದ್ವಿ. ಹಾಗೆ ಬೆಳಗ್ಗೆ ಬೇಗ ಏಳಬೇಕಾಗಿತ್ತು. ಬೆಳಗ್ಗೆ ಬೇಗ ಎದ್ದು ರೆಡಿ ಆಗಿ ರೆಡಿ ಆದ ನಂತರ ಅರ್ಶಿನ ಶಾಸ್ತ್ರ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಫಸ್ಟ್ ನಾವು ಗಣಪತಿಯ ಆಶೀರ್ವಾದ ಪಡ್ಕೊಂಡ್ವಿ. ಅಲ್ಲೇ ದೇವಸ್ಥಾನ ಪಕ್ಕನೇ ಇದೆ ಗಣಪತಿ, ಹಾಗೆ ರಾಮ ಲಕ್ಷ್ಮಣ್ ಸೀತಾ ಅವ್ರ ದೇವಸ್ಥಾನ ಕೂಡ ಇದೆ. ಸ್ವಾಮಿಗಳು ಪೂಜೆ ಮಾಡ್ತಾಯಿದ್ರು. ಸೊ ಅದು ದರ್ಶನ ಪಡೆದ್ಬಿಟ್ಟು ಇದು ವಿಡಿಯೋ ಮಾಡ್ಕೊಳ್ಳಿಲ್ಲ, ನನ್ಗೆ ಬೇಜಾರಾಯಿತು, ಇದು ಯಾಕೆ ಬಿಟ್ಟೆ ಅಂತ ಅನ್ನಿಸ್ಬಿಡ್ತು. ಅದ ನಂತರ ಇಲ್ಲಿ ಜಗದಂಬ ದೇವಸ್ಥಾನ ಇದೆ, ಅಂಬಾ ಭವಾನಿದು. ಸೊ ಇವರನ್ನು ಕೂಡ ನಮಸ್ಕಾರ ಮಾಡಿದ್ವಿ. ಒಳಗಡೆ ಹೋಗಿಬಿಟ್ಟೆಲ್ಲ ತೀರ್ಥ ಎಲ್ಲ ತಗೊಂಡಿದ್ವಿ. ಅದು ನಂತರ ನಮ್ಮ ಸಮರ್ಥಗೆ ವಿಡಿಯೋ ಮಾಡ್ಕೊ ಕೊಟ್ಟಿದ್ದೆ ನೋಡಿ, ಅವನು ವಿಡಿಯೋ ಹೆಂಗೆ ಮಾಡಿದ್ದಾನೆ, ಝೂಮ್ ಮಾಡೋದು ಔಟ್ ಮಾಡೋದು ಮಾಡ್ತಾ ಇದ್ದಾನೆ. ಹೋಗಲಿ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬೇಗ ಎದ್ದಿದ್ವಿ. ಐದು ನಲವತ್ತೈದಕ್ಕೆಲ್ಲ ಮುಹೂರ್ತ ಇತ್ತು. ಅವಾಗಲೇ ಆಲ್ರೆಡಿ ಪೂಜೆ ಆಗ್ತಾ ಇತ್ತು. ದರ್ಶನ ಎಲ್ಲ ಮಾಡಿಕೊಂಡು ಅರಿಶಿನ ಆಡೋಕ್ಕೆ ಶುರು ಮಾಡಿದರು. ಅಂದರೆ ವಧುವರರಿಗೆ ಅರಿಶಿನ ಸ್ನಾನ ಮಾಡಿಸ್ತಾರೆ, ಅದು ಒಂದು ಯಂತ್ರ ಇರುತ್ತೆ, ಅದರಿಂದ ಮಾಡಿಸ್ತಾರೆ. ಅದು ಆದ ನಂತರ ನಮಗೂ ಕೂಡ ಹಚ್ಚಿದ್ರು ಅರಿಶಿನ ಎಲ್ಲ. ತುಂಬ ಬೆಳ್ಳಗೆ ಕಾಣಿಸ್ತಾ ಇದ್ವಿ ನಾವು. ಆ ಬೆಳಗ್ಗೆ ಅಂದರೆ ಹಳದಿ ಹಳದಿ ಆಗಿಬಿಟ್ರೆ ಅರಿಶಿನ ಕೂಡ ಹಳದಿ ಇಲ್ಲ, ಹಾಗೆ ನಾವು ಕೂಡ ಹಳದಿ ಡ್ರೆಸ್ಸೇ ಹಾಕಿದ್ವಿ ನೋಡಿ ಎಲ್ಲ. ಅಂದರೆ ಅದಕ್ಕೆ ಇದಕ್ಕೆಲ್ಲ ಸೂಟ್ ಆಗಬೇಕಲ್ವಾ. ಸೊ ಕೆಲವೊಬ್ರು ಬೇರೆ ಬೇರೆ ಕಲರ್ ಹಾಕೊಂಡ್ಬಿಟ್ಟಿದ್ರು, ಏನು ಮಾಡೋಕ್ಕಾಗುತ್ತೆ. ನಾನು ಕೂಡ ಹಾಕೋಬೇಕಂದ್ರೆ ನಾನು ಹಾಕೋಬೇಕಂದ್ರೆ ಪದೇ ಪದೇ ನನಗೆ ಇರಿಟೇಷನ್, ಸಾರಿ ಹಾಕ್ಕೊಳ್ಳೋಕೆ ನನಗೆ ತುಂಬ ಕಷ್ಟ. ಅದಕ್ಕೋಸ್ಕರ ಕುತ್ಕೊಂಡು ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಆವಾಗ ಒಂದು ಸ್ವಲ್ಪ ವೀಡಿಯೋ ಹಾಕ್ತಾ ಇರಬೇಕು ನೋಡಿ.
ನೋಡಿ ಮರದ ಕೆಳಗಡೆ ಕೂತ್ಕೊಂಡಿವಿ, ಎಷ್ಟು ಚೆನ್ನಾಗಿ ಅಕ್ಕಪಕ್ಕ ಮದುವೆ. ಇದು ಮದುವೆದು ಒಳಗಡೆ ಹೋಗೋದು. ನೋಡಿ ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಇದೆ, ಹಾಗೆ ಇಲ್ಲೇ ವಧುವರದು ದೊಡ್ಡದು ಬ್ಯಾನರ್ ಹಾಕಿದ್ರು. ಬಟ್ ನಾ ಬ್ಯಾನರ್ ಕಡೆ ಹೋಗೋದು ಬಿಟ್ಟು ಇಲ್ಲೇನು ಮಾಡ್ತಾಯಿದ್ದೀನಿ ಅಂತ ಅನ್ಕೋತಿದ್ದೀರಾ? ಇದು ಕ್ಲೋಸ್ ಇತ್ತು ಅವಾಗ ನಾನು ವಿಡಿಯೋ ಮಾಡಿದ್ದೆ. ಆಮೇಲೆ ಬೆಳಗ್ಗೆ ಒಳಗಡೆ ಹೋಗ್ಬಿಟ್ಟು ನಮ್ಮ ಅಕ್ಕ ನೋಡಿ ಆಟ ಆಡಿಸ್ತಾಯಿದ್ರು. ಇವ್ರು ನೋಡಿ ನಮ್ಮ ಪಾಪುಗೆ ಹೆಂಗೆ ಹೊಡಿತಾ ಇದ್ದಾರೆ, ತುಂಬ ಅನ್ಯಾಯ ಆಗ್ತಾಯಿದೆ ಪಾಪು ಜೊತೆ ಹೊಡಿತಾ ಇದ್ದಾರೆ. ಚಿಕ್ಕ ಮಗು ಅಂತ ನೋಡ್ತಾನೆಲ್ಲ ಬರೀ ಹೊಡಿತಾ ಇದ್ದಾರೆ. ಸೊ ದೇವರ ಅಕ್ಷತೆ ಕಾಳು ಅಂತಾರೆ, ಹಾಗೆ ಅವಾಗವಾಗ ಸ್ವಲ್ಪ ಡ್ರಾಮಾ ಮಾಡ್ತಾ ಇರಬೇಕು. ದೇವರ ಅಕ್ಷತೆ ಕಾಳು ಅಂದರೆ ಯಜ್ಞ ಹವನದ ಮುಖಾಂತರ ನಮ್ಮ ಕಡೆ ಎಲ್ಲ ಅಕ್ಷತೆ ಹಾಕೋದು. ಇದು ಆನಂತರ ಅಕ್ಷತೆ ಹಾಕಿಬಿಟ್ಟು ನೆಕ್ಸ್ಟ್ ನಮ್ಮ ಕಡೆ ಸಪ್ತಪದಿ ತುಳಿತಾರೆ. ಸೊ ಸಪ್ತಪದಿ ಅಂದರೆ ನಿಮಗೂ ಗೊತ್ತಿರುತ್ತೆ ಅಲ್ವಾ, ಏಳು ವಚನಗಳ ಮುಖಾಂತರ ಈ ನಾವು ಹೆಜ್ಜೆನ ಹಾಕ್ತೀವಿ. ನಮ್ಮ ಕಡೆ ಎಲ್ಲ ಹೀಗೇನೆ ಮದುವೆ. ಅದೊಂಥರ ಫೋಟೋ ತೊಗೊಂಡ್ಬಿಟ್ಟು ಟಿಫನ್ ಎಲ್ಲ ಮಾಡೋದು ಬಿಟ್ಟು ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ಬಂದ್ವಿ. ಅಂದರೆ ಇವಾಗ ಇವಾಗ ಅದು ದೇವರ ಅಕ್ಷತೆ ಕಾಳು ಮುಗೀತು. ಇವಾಗ ಎಲ್ಲ ಜನರ ಮುಂದೆ ಹಾರ ಬದಲಾಯಿಸುವ ಕಾರ್ಯಕ್ರಮ ಇರುತ್ತೆ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಹೇರ್ ಸ್ಟೈಲ್ ಬೇಕಾಗಿತ್ತು. ನನಗೆ ಫಸ್ಟ್ ರೆಡಿ ಮಾಡಬೇಕು ಅಂತ ನಮ್ಮ ಅಕ್ಕಗಳು ಅಂದ್ಕೊಂಡು ಫಸ್ಟ್ ಅವರೇ ರೆಡಿಯಾಗಿ ಕೂತ್ಕೊಂಡು ಬಿಟ್ಟಿದ್ರು. ಇನ್ನು ಹೇರ್ ಸ್ಟೈಲ್ ಮಾತ್ರ ನಂದೇ ಫಸ್ಟ್ ಆಗಬೇಕು ಅಂದ್ಕೊಂಡಿದ್ದೆ. ಅದಕ್ಕೆ ನಮ್ಮ ಐಶ್ವರ್ಯ ನನ್ನ ತಲೆ ಬಾಚ್ತಾಯಿದ್ರು. ಇವ್ರು ಸಾಗರ್ ಜಡೆ ಹಾಕ್ತಾಯಿದ್ರು. ನನಗೂ ಸ್ವಲ್ಪ ವೆರೈಟಿ ಹಾಕೋಕ್ಕೆ ತುಂಬ ಇಷ್ಟ, ಬಟ್ ನನಗೆ ಯಾವ ಹೇರ್ ಸ್ಟೈಲ್ ಕೂಡ ಬರೋದಿಲ್ಲ. ಬರುತ್ತೆ ಒಂದು ಎರಡು ಮೂರು, ಅದು ಜಸ್ಟ್ ಅಷ್ಟೇ. ನನಗೆ ಈ ರೀತಿ ಹಾಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಸಾರಿ ಅಂತೂ ನಾನು ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ. ನನಗೆ ಯಾವ ಕೂಡ ಸಾರಿ ಬರ್ ಬರ್ತಾ ಇದೆ ಸಾರಿಗಳು, ಬಟ್ ಬ್ಲೌಸ್ಗಳು ಬರ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಇದ್ದಿರೋದ್ರ ಮೇಲೆ ನಾನು ಮದುವೆ ಮುಗಿಸ್ಬಿಟ್ಟೆ. ಎರಡು ಮೂರು ಇದು ಒಂದೇ ಕಂಫರ್ಟೇಬಲ್ ಆಗೋದು ನನಗೆ, ಬೇರೆ ಹಾಕ್ಕೊಂಡ್ರೆ ಸ್ವಲ್ಪ ಇರಿಟೇಷನ್ ಆಗುತ್ತೆ ನನಗೆ. ಅದಕ್ಕೋಸ್ಕರ ಇದೇ ಸಾರಿ ನಾನು ಚೆನ್ನಾಗಿತ್ತು. ಇದು ನನ್ನ ಪಾಪನ ನಾಮಕರಣಕ್ಕೆ ತೊಗೊಂಡಿರೋದು. ನಾನು ಇದನ್ನೇ ಮತ್ತೆ ಯೂಸ್ ಮಾಡ್ತಾಯಿದ್ದೀನಿ. ಅಷ್ಟು ಸಾರಿಗಳು ಇದ್ದರೂ ಕೂಡ ಮತ್ತೆ ನಾನು ಇದಕ್ಕೆ ಬಂದೆ. ಹಾಗೆ ಹೋಗು ಸ್ಟೇಜ್ ಮೇಲೆ ಒಂದು ಫೋಟೋನ ತೊಗೊಂಡ್ವಿ. ವಿಡಿಯೋ ಇದು ಆ್ಯಕ್ಚುಲಿ ತುಂಬ ಸ್ಲೋ ಮೋಷನಲ್ಲಿತ್ತು, ಅದ್ರಗೋಸ್ಕರ ಗೊತ್ತಾಗಲಿಲ್ಲ. ಅದು ಆದ ನಂತರ ಊಟ ಎಲ್ಲ ಮಾಡಿಕೊಂಡು ಇವಾಗ ನಮ್ಮ ಕಡೆಯೆಲ್ಲ ಮದುವೆ ಇರುವಾಗ ಡಾನ್ಸು ಹಾಗೆ ಸಿಂಗಿಂಗ್ ತುಂಬ ಇರುತ್ತೆ. ಇವಾಗ ಇಲ್ಲಿ ಡಾನ್ಸಿಂಗ್ ಇದೆ ನೋಡಿ. ಇದು ಬೆಳೆ ಮಧ್ಯಾಹ್ನದ ಸಾಯಂಕಾಲವರೆಗೂ ಮಾಡ್ಬೇಕಂತ್ಕೊಂಡು ನೋಡಿ ಡಾನ್ಸ್ ಅಂತ ವಿಶ್ ಮಾಡಿಬಿಟ್ಟು ಇವಾಗ ನಮ್ಮದೆಲ್ಲ ಊಟ ಆಯಿತು. ಊಟಗೆ ಪಾನ್ ತಿನ್ನೋಣ ಅಂತ ಪಾನ್ ತೊಗೊಂಡು ಬಂದಿದ್ವಿ. ಊಟ ತುಂಬ ಚೆನ್ನಾಗಿತ್ತು. ಸೊ ಊಟ ಏನಿತ್ತು ಅಂತ ನೆನಪಾಗ್ತಾ ಇಲ್ಲ ಅಂತ ಇಲ್ಲ. ಊಟ ಸ್ವೀಟು ಇತ್ತು, ಹಾಗೆ ಖಾರ ಇತ್ತು, ರೊಟ್ಟಿ ಇತ್ತು, ಚಪಾತಿ ಕೂಡ ಇತ್ತು, ಹಾಗೆ ಬಜ್ಜಿ ಇತ್ತು. ಇಷ್ಟೇ ಇತ್ತು ಅನ್ಕೋತೀನಿ. ಸೊ ಡಾನ್ಸ್ ಮಾಡಿರೋದೆಲ್ಲ ಅವರು, ಸುಸ್ತಾಗಿರೋದೆಲ್ಲ ನಾವು ನೋಡಿ. ಆಲ್ರೆಡಿ ಸ್ವಲ್ಪ ಜನ ನಿದ್ದೆಗೆ ಜರಗ್ ಬಿಟ್ಟಿದ್ದಾರೆ, ನಾವೇ ನೋಡಿ ಕೂತ್ಕೊಂಡಿದ್ದೀವಿ. ಏಕೆಂದರೆ ನಾವು ಮಲಗಿದ ನಮ್ಮ ಪಾಪು ಮಲಗಲ್ಲ, ಪಾಪು ಮಲಗಿದ್ರೆ ನಮಗೆ ನಿದ್ದೆ ಬರೋದಿಲ್ಲ. ಹಾಗೆ ಇವರು ಸ್ವಲ್ಪ ಲೆಕ್ಕ ಹಾಕ್ತಾಯಿದ್ರು.
ನಾನು ನಮ್ಮ ಅಕ್ಕಗೆ ಎಷ್ಟು ಎಬ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಅವ್ರು ಹೇಳ್ತಾನೆ ಇಲ್ಲ. ಸೊ ಫೈನಲಿ ಹೋಗಬೇಕು ಅಂತ ಸುಮಾರು ಐದು ಗಂಟೆ ಆಗಿಬಿಟ್ಟಿತ್ತು. ಇದು ದೂರಿಂದ ದೇವಸ್ಥಾನ ಇದೇ ರೀತಿ ಕಾಣೋದು, ಇದು ನೋಡ್ತಾ ಇದ್ದೀರಿ ಅಲ್ವಾ. ಇದು ಆದ ನಂತರ ಫೈನಲಿ ಸ್ವಲ್ಪ ಅಳುವ ಕಾರ್ಯಕ್ರಮ ಇರುತ್ತೆ, ನಿಮಗೆ ಗೊತ್ತಿರುತ್ತೆ ಅಲ್ವಾ. ತಾಯಿ ಮಗಳ ಸಂಬಂಧ ಸ್ವಲ್ಪ ಮುರಿಯುವಾಗ ತುಂಬ ನೋವಾಗುತ್ತೆ. ಏಕೆಂದರೆ ಮಗಳು ಹುಟ್ಟಿ ಬೆಳೆದು ಇಷ್ಟು ವರ್ಷ ಆಗಿರುತ್ತೆ, ಮಗಳು ಬೇರೆದವ್ರಿಗೆ ಮನೆಗೆ ಹೋಗ್ತಾ ಇರುವಾಗ ಸ್ವಲ್ಪ ಅಳು ಬರುತ್ತೆ, ತುಂಬ ನೋವಾಗುತ್ತೆ. ಎಲ್ಲರಿಗೂ ಬಿಟ್ಟು ಹೋಗ್ಬೇಕಲ್ಲ ಅಂತ ನೋವಾಗುತ್ತೆ. ಅದೇ ಒಂದು ವರ್ಷ ಎರಡು ವರ್ಷ ಆದ ನಂತರ ಇದೆಲ್ಲ ಹಳೇದಾಗಿಬಿಟ್ಟಿರುತ್ತೆ, ಅಳೋದೇ ಇಲ್ಲ, ಆಮೇಲೆ ಕಣ್ಣೀರು ಬರೋದೇ ಇಲ್ಲ ನೋಡಿ. ಇದಾದ ನಂತರ ಅವರು ವಧುನ ತೊಗೊಂಡ್ಬಿಟ್ಟು ಹೋಗಿಬಿಟ್ರು ಅವ್ರ ಮನೆಗೆ. ಮುಗೀತು. ನೆಕ್ಸ್ಟ್ ಕಾರ್ಯಕ್ರಮ ಏನಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಮದುವೆ ಆದ ನಂತರ ಏನು ಮಾಡ್ತಾರೆ ಅಂತ, ದೇವಸ್ಥಾನಕ್ಕೆ ಹೋಗೋದು, ಆ ದೇವಸ್ಥಾನ ಆದ ನಂತರ ಮತ್ತೆ ಮನೆಗೆ ಕೆಲಸ ಮಾಡೋದು, ಸ್ವೀಟ್ಸ್ ಎಲ್ಲ ಮಾಡೋದು ಇದ್ದೇ ಇರುತ್ತೆ. ಸೊ ಇದಾದ ನಂತರ ನಮ್ಮ ನಂತರ ಎಲ್ಲ ಕೆಲಸ ಮುಗೀತು. ನಮ್ಮದೇನು ಮದುವೆ ಮಾಡೋಕ್ಕೆ ಹೋಗಿದ್ವಿ, ಮದುವೆ ಮಾಡಿದ್ವಿ, ಮುಗೀತು. ನಾವು ಇವಾಗ ನಮ್ಮ ಮನೆಗೆ ಹೋಗ್ತಾಯಿದ್ವಿ, ಸಾಕು. ಇನ್ನು ನೆಕ್ಸ್ಟ್ ಒಂದು ಮದುವೆ ಇತ್ತು, ಅದಕ್ಕೆ ನಮಗೆ ಬರೋಕ್ಕಾಗಲ್ಲ ಪದೇ ಪದೇ ನಮಗೆ ಅಂತ ನಾವು ಬಿಟ್ವಿ, ಹೋಗೋದಿಲ್ಲ ನಾವು. ಇವಾಗ ನಾವು ಹೋಗ್ತಾಯಿದ್ವಿ. ಹೋಗುವಾಗ ಹಾಗೆ ಸ್ವಲ್ಪ ಬಿಸಿಲು ಪರವಾಗಿಲ್ಲ, ಐದು ಗಂಟೆ ಆದ್ರೂ ಬಿಸಿಲು ಚೆನ್ನಾಗೇ ಇತ್ತು, ಬಿಸಿಲು ತುಂಬ ಬರ್ತಾಯಿತ್ತು. ನನಗಿದು ಲೊಕೇಶನ್ ತುಂಬ ಇಷ್ಟ ಆಯಿತು. ಹಚ್ಚ ಹಸಿರು ಗಿಡಗಳು ನೋಡಿ. ನಮ್ಮ ಮನೆ ಹತ್ರ ಹೋಗಿ ನನ್ನ ಪಾಟಲ್ಲಿ ಎಷ್ಟೊಂದು ಗಿಡಗಳು ಹಚ್ತೀನಿ, ಹಚ್ಚೋದಿಲ್ಲ ಏಳೋದಿಲ್ಲ ಅಂತವೆ ನೋಡಿ. ಇಲ್ಲಿ ನೀರು ಹಾಕೋದಿಲ್ಲ, ಇದಕ್ಕೆ ಯಾಕೋ ಕೇರ್ ಕೂಡ ಮಾರೋದಿ ಮಾಡೋದಿಲ್ಲ. ಎಷ್ಟು ಚೆನ್ನಾಗಿ ಗಿಡಗಳು ಬೆಳೆದು ನಿಂತಿದ್ದಾವೆ ನೋಡಿ. ಸೊ ಮದುವೆ ಎಲ್ಲ ಚೆನ್ನಾಗಾಯಿತು, ಅವ್ರು ಕೂಡ ಚೆನ್ನಾಗಿರಲಿ, ನಾವು ಕೂಡ ಚೆನ್ನಾಗಿರೋಣ. ಸೊ ಮದುವೆ ಮದುವೆ ವಯಸ್ಸು ಬಂದರೂ ಕೂಡ ಮದುವೆ ಆಗ್ಲಾದವ್ರಿಗೆ ವಿಶ್ ಮಾಡೋಣ, ಅವ್ರದ್ದು ಕೂಡ ಬೇಗ ಮದುವೆ ಆಗಲಿ, ಹಾಗೆ ಅವ್ರು ಕೂಡ ಅವ್ರ ಜೀವನದಲ್ಲಿ ಚೆನ್ನಾಗಿರಲಿ ಅಂತ ನಾವು ಕೂಡ ವಿಶ್ ಮಾಡೋಣ. ಸೊ ನೀವು ನಿಮ್ಮ ಕಡೆ ಎಲ್ಲ ಮದುವೆ ಇದ್ದರೆ ಖಂಡಿತ ನೀವು ಕೂಡ ನಿಮ್ಮ ಮನೆಗೆ ಮದುವೆಗೆ ಹೋಗಿ, ಹಾಗೆ ಈ ದಿನನ ಮಿಸ್ ಮಾಡ್ಕೋಬೇಡಿ. ಸೊ thank you. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much watching for my video.